ಅಣ್ಣ ಬಿಡು ಮಾರ್ರೆ. ನಿಮಗ್.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಗುರುವಾರ ಬೆಳಗ್ಗೆ ಟೈಮ್ 6 ಗಂಟೆ ಆಗೈತೆ ನೋಡ್ರಿ. ನಾನು 4 ಗಂಟೆಗೆ ಎದ್ದಿದ್ದೆ. ಎದ್ದು ಫಸ್ಟಿಗೆ ಯೋಗ ಎಲ್ಲ ಮುಗಿಸ್ಬಿಟ್ಟು ಇನ್ನು 6 ಗಂಟೆಗೆ ಮನೆ ಕೆಲಸ ಸ್ಟಾರ್ಟ್ ಮಾಡೋದು ನೋಡ್ರಿ. ಕಸ ಗುಡ್ಸೋದಾಗಲಿ, ಹೊರಗಡೆ ನೀರು ಹಾಕೋದಾಗಲಿ, ಗ್ಯಾಸ್ ಕಟ್ಟಿ ಒರೆಸೋದು, ಮತ್ತು ಬಾಂಡಿ ಎಲ್ಲ ತೆಗಿಯೋದು, ಏನು ಮನ್ಯಾನ ಕೆಲಸ ಇರುತ್ತಲ್ಲ ಅದನ್ನೆಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಜಳಕಕ್ಕೆ ಹೋಗೋದಷ್ಟೇ ರೀ. ನೀರನ್ನು ಕಾಸಕ್ಕಿಟ್ಟೈತಿ. ಎಲ್ಲ ಕೆಲಸ ಮುಗಿಸಟ್ಟಿಗೆ ನೀರನ್ನು ಕಾಯ್ದಿರ್ತಾವೆ. ಆಮೇಲೆ ಜಳಕಕ್ಕೆ ಹೋಗಾಕೆ ಬರುತ್ತಲ್ಲ, ಅದಕ್ಕಾಗಿ ಈಗ ಸ್ವಚ್ಛ ಮೊದಲು ಕಸ ಎಲ್ಲ ಗುಡಿಸ್ಬಿಟ್ಟು ಹೊರಗಡೆ ನೀರೆಲ್ಲ ಹಾಕಬೇಕಲ್ರಿ. ಹೊರಗಡೆ ಯಾವ ರೀತಿ ಐತೆ ನೋಡ್ರಿ ವಾತಾವರಣ. ಸೂರ್ಯ ಬರೋ ಮಟ್ಟ ಅಂತೂ ಜಾಸ್ತಿ ಥಂಡಿ ಇರುತ್ತೆ. ಇವಾಗ 6 ಗಂಟೆ ಅಲ್ರಿ, ಇನ್ನೂ ಸೂರ್ಯ ಬಂದಿದ್ದಿಲ್ಲ. ನಾನು ಪಟ್ ಪಟ್ ನಂದು ಏನು ಕೆಲಸ ಇರುತ್ತಲ್ಲ ಅದನ್ನು ರೊಟೀನ, ಅಂದರೆ ಯಾವಾಗಲೂ ಸೂರ್ಯೋದಯಕ್ಕಿಂತ ಮುಂಚೆನೇ ಕಸ ಗುಡಿಸ್ಬೇಕಂತಾರೆ, ಆದ್ರೆ ಕೆಲವೊಂದು ಸಲ ಆಗಂಗಿಲ್ಲ ರೀ. ಸೂರ್ಯೋದಯ ಟೈಮ್ಕನೇ ಕಸ ಗುಡ್ಸೋದಾಗುತ್ತೆ. ಅಂದರೆ ಸ್ವಲ್ಪ ಥಂಡಿ ಇದ್ದಾಗಂತೂ ಕೆಲಸ ಮಾಡೋಕೆ ಮನ್ಸ ಬರಲ್ಲ ನೋಡ್ರಿ. ಇವಾಗಂತೂ ಏನು ಮನೆ ಕೆಲಸ ಮಾಡೋಕೆ ವಲ್ಲ ಅಂತ ಅನಿಸ್ತಿರ್ತೈತಿ, ಯಾಕಂದ್ರೆ ಜಾಸ್ತಿ ಥಂಡಿ ಐತಲ್ರಿ. ಹಾಗಾಗಿ ಬೆಚ್ಚಗೆ ಒಂದು ಎರಡು ಹೊಚ್ಕೊಂಡು ಮನ್ಕೋಬೇಕು ಅನಿಸ್ತೈತಿ. ಆದರೆ ಅದನ್ನೆಲ್ಲ ಮಾಡಿಬಿಟ್ರೆ ಮನೆ ಕೆಲಸ ಯಾರು ಮಾಡೋರು? ಹಾಗಾಗಿ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಜಳಕ ಮಾಡಿ ಈಗ ದೇವ್ರಿಗೆ ನಮಸ್ಕಾರ ಮಾಡಕ್ಕಂತೀನಿ ನೋಡ್ರಿ. ಟೈಮ್ ಆಲ್ರೆಡಿ 7:30 ಆಗಕ್ಕೆ ಬಂದಿತ್ತ. ಇನ್ನು ದೇವ್ರಿಗೆ ನಮಸ್ಕಾರ ಮಾಡಿ ಒಂದು ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಕೂತು ಆಮೇಲೆ ನಾಷ್ಟಕ್ಕೆ ಏನಾದರೂ ರೆಡಿ ಮಾಡಬೇಕು. ಅಂದರೆ ಚಪಾತಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ರೀ. ನಂದು ಇವತ್ತು ಗುರುವಾರ ಉಪವಾಸ ಇರುತ್ತಲ್ಲ, ಹಾಗಾಗಿ ಚಪಾತಿ ಪಲ್ಯ ಮಾಡಿಬಿಟ್ರೆ ಮಧ್ಯಾಹ್ನ ಮತ್ತು ಬೆಳಗ್ಗೆ ಎರಡು ಆಕೈತೆ ಅಂತ ಅಂದ್ಕೊಂಡಿದ್ದೀನಿ. ಈಗೆಲ್ಲ ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಮತ್ತು ಗಿಡಕ್ಕೆ ಅಷ್ಟ ನೀರು ಹಾಕಿಬಿಟ್ರೆ ಆಯ್ತು ಅಂತ ನೀರು ಹಾಕಕ್ಕಂತೀನಿ ನೋಡ್ರಿ. ಅಂದ್ರೆ ನನಗೆ ಥಂಡಿ ಒಳಗೆ ಒಂದು 3 ದಿವ್ಸಿಗೆ 4 ದಿವ್ಸಿಗೆ ಸ್ವಲ್ಪ ನೀರು ಹಾಕ್ತೀನಿ ರೀ. ಜಾಸ್ತಿನೂ ನೀರು ಹಾಕಕ್ಕೆ ಹೋಗ್ಬಾರ್ದು ಯಾವುದೇ ಗಿಡಕ್ಕೆ ರೀ. ಜಾಸ್ತಿ ನೀರಾದ್ರೂ ಗಿಡ ಏನೈತಲ್ಲ ಯೆಲ್ಲೋ ಕಲರ್ ಆಗ್ಬಿಡ್ತಾವೆ. ಹಾಗಾಗಿ 2 ದಿವ್ಸಿಗೊಮ್ಮೆ 3 ದಿವ್ಸಿಗೊಮ್ಮೆ ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು. ಕೆಲವೊಬ್ಬರು ಕಮೆಂಟ್ ಬಾಕ್ಸ್ ಒಳಗೆ ಕೇಳಿರ್ತೀರಿ ಮನಿ ಪ್ಲ್ಯಾಂಟ್ ಯಾವ ರೀತಿ ಬೆಳೆಸೋದು ಮತ್ತು ಅದಕ್ಕೆ ಏನು ಗೊಬ್ಬರ ಹಾಕ್ತೀರಿ ಏನಂತೇಳಿ. ನಾನು ಏನೂ ಗೊಬ್ಬರ ಹಾಕೋದೇ ಇಲ್ಲ ರೀ, ಬರೀ ನೀರು ಅಷ್ಟೇ ಹಾಕ್ತೀನಿ. ಆದ್ರೆ ನಾವು ಮನಿ ಪ್ಲ್ಯಾಂಟ್ ಬೆಳೆಸೋ ಮುಂದಾಗ ಅಂದ್ರೆ ಫಸ್ಟಿಗೆ ನಾವು ಸ್ಟಾರ್ಟಿಂಗ್ ಹಚ್ಚೋ ಮುಂದಾಗ ಏನೈತಲ್ಲ ಅದನ್ನ ಮನಿ ಪ್ಲ್ಯಾಂಟ್ ಕಡ್ಡಿನ ಕಟ್ ಮಾಡಿಬಿಟ್ಟು ಒಂದು 20 ದಿವಸ ನೀರೊಳಗೆ ಇಡ್ಬೇಕು ರೀ. ಅವು ಬೇರು ಬಿಡ್ತಾವೆ. ಆಮೇಲೆ ಅದಕ್ಕೆ ಮಣ್ಣೊಳಗೆ ಹಚ್ಚಾಕೆ ಬರುತ್ತೆ. ಇಲ್ಲ ನಾವು ನೀರಾಗಾದ್ರೂ ಇಟ್ಕೊಂಡ್ಬಿಟ್ಟು ಬೆಳೆಸ್ಕೋಬೋದು. ಆದ್ರೆ ನೀರಾಗ ಇಟ್ಟಿದ್ದು ಜಾಸ್ತಿ ಜಲ್ದಿ ದೊಡ್ಡದು ಆಗಂಗಿಲ್ಲ ರೀ. ಹಾಗಾಗಿ ನೆಲದಾಗ ಹಚ್ಬಿಟ್ರೆ, ಸಾರಿ, ಮಣ್ಣೊಳಗೆ ಹಚ್ಬಿಟ್ಟಿದ್ದು ಜಾಸ್ತಿ ಗ್ರೋತ್ ಆಗ್ತಾವೆ. ಹಾಗಾಗಿ ನಾನು ಇಲ್ಲಿ ಏನು ಕಿಟಕಿ ಒಳಗೆ 4 ಪಾಟ್ ಇಟ್ಟೀನಿ ಮತ್ತು ದೇವ್ರ ಹತ್ರ ಒಂದು ಇಟ್ಟಿನಲ್ರಿ, ಅವೆಲ್ಲ ಮಣ್ಣೊಳಗನ ಹಚ್ಚಿದ್ದು. ಮತ್ತು ಇಲ್ಲಿ ಕೆಳಗಡೆ ಒಂದು ಗ್ಯಾಸ್ ಕಟ್ಟಿ ಕೆಳಗಡೆ ಇಟ್ಟಿನಲ್ಲ, ಅದು ನೀರೊಳಗನ ಇಟ್ಟಿದ್ದು. ನಾವು ನೀರೊಳಗಾದ್ರೂ ಬೆಳೆಸ್ಕೋಬೋದು ಮತ್ತು ಮಣ್ಣೊಳಗಾದ್ರೂ ಬೆಳೆಸ್ಕೋಬೋದು.
ಅದು ನಮ್ಗೆ ಯಾವ ರೀತಿ ಅನ್ಸುತ್ತಲ್ರಿ ಆ ರೀತಿ ಮಾಡ್ಬೋದು. ನಾವು ಮಣ್ಣೊಳಗೆ ಬೆಳ್ಸೋ ಮುಂದಾಗ ಏನೈತಲ್ಲ, ಮಣ್ಣಿಗೆ ಸ್ವಲ್ಪ ಆಕಳ ಸಗಣಿ ಅಥವಾ ಮತ್ತು ಚಹಾ ಎಲ್ಲ ಮಾಡ್ತೀವಲ್ರಿ, ಅದನ್ನು ಟೀ ಪುಡಿ ಅದನ್ನ ವೇಸ್ಟ್ ಮಾಡೋಕ್ಕಿಂತ ಅದನ್ನೆಲ್ಲ ಸೋಸಿ ಒಣಗಿಸ್ಬಿಟ್ಟು ಎತ್ತಿಟ್ಕೋಬೇಕು. ನಾವು ಗಿಡ ಹಚ್ಚೋ ಮುಂದಾಗ ಅದನ್ನ ಮಣ್ಣಿಗೆ ಮಿಕ್ಸ್ ಮಾಡಿಬಿಟ್ಟು ಅದನ್ನ ಮನಿ ಪ್ಲ್ಯಾಂಟ್ ಆಗಲಿ ಬೇರೆ ಯಾವುದಾದ್ರೂ ಗಿಡ ಹಚ್ಬಿಟ್ರೆ ಚಲೋತ್ನಾಗ ಗ್ರೋತ್ ಆಗ್ತಾವ್ರಿ. ಅಂದರೆ ಗೊಬ್ಬರ ಆಗುತ್ತಲ್ಲ, ಹಾಗಾಗಿ ಆ ರೀತಿ ಮಾಡಿಬಿಟ್ರೆ ಗಿಡ ಚಲೋತ್ನಾಗೆ ಬರ್ತಾವಂತ ಹೇಳಿದ್ದೆ ಅಷ್ಟೇ ರೀ. ಆದರೆ ಎಲ್ಲರಿಗೂ ಸಗಣಿ ಸಿಗಂಗಿಲ್ಲಲ್ಲ ಹಾಕೋದು, ಹಾಗಾಗಿ ಚಹಾ ಅಂತೂ ಎಲ್ಲರ ಮನೆಯೊಳಗೆ ಮಾಡೇ ಮಾಡ್ತೀವಿ. ಹಾಗಾಗಿ ಅದನ್ನ ಒಣಗಿಸಿ ಇಟ್ಬಿಟ್ಟು ಗಿಡಗಳಿಗೆ ಹಾಕೋದ್ರಿಂದ ಅದನ್ನು ಗಿಡ ಗ್ರೋತ್ ಆಗ್ತೈತಿ, ವೇಸ್ಟ್ನೂ ಆಗಂಗಿಲ್ಲಲ್ರಿ. ಅಂದರೆ ನನಗೆ ತಿಳಿದಿದ್ದನ್ನು ನಾನು ಹೇಳಿದ್ದೀನಿ, ಈ ರೀತಿ ನಾನು ಮಾಡೋದು. ಆಕಳಿನ ಸಗಣಿ ಸಿಗ್ಲಾರ್ದಾಗ ಟೀ ಪುಡಿನ ನಾನು ಎಲ್ಲ ಸೋಸ್ಬಿಟ್ಟು ತೊಳೆದು ಒಣಗಿಸಿ ಇಟ್ಕೊತಿದ್ದೆ, ಆಮೇಲೆ ಗಿಡಕ್ಕೆ ಹಾಕ್ತಿದ್ದೆ ರೀ. ಈಗಿದ್ರೆ ಅವಕ್ಕೆಲ್ಲ ನೀರು ಹಾಕಿಬಿಟ್ಟು, ಅಂದ್ರೆ ಕೇಳಿದರು ಕೆಲವೊಬ್ರು ಅಂಥೇಳಿ ಹೇಳಿದೆ ಅಷ್ಟೇ ರೀ. ಈಗಿದ್ರೆ ಅದನ್ನು ನೀರೆಲ್ಲ ಹಾಕಿಬಿಟ್ಟು ಇನ್ನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇವತ್ತು ಅವರಿಕಾಯಿ ಪಲ್ಯ ಮತ್ತು ಚಪಾತಿ ಮಾಡೋಣಂತೆ. ಮೊನ್ನೆನೇ ಮಾಡಿದ್ದು, ಆದರೂ ಇನ್ನೂ ಅವರಿಕಾಯಿ ಇದ್ದಿಲ್ಲ, ಹಾಗಾಗಿ ಅವರಿಕಾಯಿ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡ್ರೈತಂತ ಈಗಿದ್ರೆ ಪಲ್ಯನೂ ರೆಡಿ ಮಾಡಿಟ್ಟು ಚಪಾತಿ ಮಾಡಾಕಂತೀನಿ ನೋಡ್ರಿ. ನನ್ನ ಮಗಳದು ನಂದು ಕಿಟ್ಕಿಟಿ ಸ್ಟಾರ್ಟ್ ಆಗೈತಿ. ಇವತ್ತು ಕಾಲೇಜ್ಗೆ ಹೋಗಂಗಿಲ್ಲ ಅಂದ್ರಿ ಮನೋತನು. ಆಲ್ರೆಡಿ ಟೈಮ್ 8:30 ಆಗಿ ಬಂದೈತಿ. ಆದ್ರೆ ಈಗಂದ್ರೆ ಎಲ್ಲಿ ಹೇಳಾಕ ತಯಾರಿದ್ದಿತ್ತಿಲ್ಲ, ಬೈದ್ಬಿಟ್ಟು ಅಂದರೆ ಎಬ್ಬಿಸಿ ಬಂದಿದ್ದೀನಿ. ಇವಾಗ ಅಡ್ಗೆ ಮನೆಗೆ ಬಂದ್ಬಿಟ್ಟು ಏನು ಮಾಡಾಕತ್ತೀರಿ ಅಂತೇಳಿ ಕೇಳಾಕತ್ತಿದ್ಲು. ಏನು ಮಾಡ್ಲವ, ನನ್ನ ಕೆಲಸ ಏನೈತಿಲ್ಲ ಅದನ್ನೇ ಮಾಡಬೇಕಲ್ಲ, ನಮ್ಮದೇನು ನಿಮ್ಮ ಥರ ಅಲ್ಲಿ ಅಂತ ಆಕಿನ ಸಂಗಟ ಹಂಗೆ ಮಾತಾಡ್ಕೊತ ಅಡ್ಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದರೆ ಇವಾಗೆಲ್ಲ ಮಕ್ಕಳು ಎಷ್ಟೇ ದೊಡ್ಡೋರು ಆಗ್ಬಿಟ್ರು ಏನೂ ಕೆಲಸ ಮಾಡಂಗಿಲ್ಲ ರೀ. ನಾವೆಲ್ಲ ಸಣ್ಣವರಿದ್ದಾಗ ಇನ್ನು ಏನಂತಾರೆ 6th 7th ಇದ್ದಾಗನೇ ನೀರು ತುಂಬಬೇಕಿತ್ತು, ಮತ್ತು ಅಡುಗೆ ಮಾಡಬೇಕಿತ್ತು, ಮತ್ತು ಏನು ಕಟ್ಗೆ ಎಲ್ಲ ಅದು ಕಟ್ ಮಾಡಿಬಿಟ್ಟು ಒಲೆ ಹತ್ರ ಇಡ್ಬೋದಿತ್ತು, ಅಂದರೆ ಇಡಬೇಕಿತ್ತು. ಅಂದ್ರೆ ಅವಾಗೆಲ್ಲ ಒಲೆ ಮೇಲೆ ಜಾಸ್ತಿ ಅಡುಗೆ ಮಾಡ್ತಿರಲಿಲ್ಲ, ಎಲ್ಲ ಹೆಲ್ಪ್ ಮಾಡ್ತಿದ್ವಿ. ಆದರೆ ಇವಾಗಿನ ಮಕ್ಕಳಿಗಂತೂ ಏನು ಕಷ್ಟನೇ ಇಲ್ಲ ನೋಡ್ರಿ. ಎದ್ಬಿಟ್ಟು ತಮ್ಮ ತಾವು ಜಳಕ ಮಾಡಿಬಿಟ್ಟು ಊಟ ಮಾಡೋಕ್ಕೂ ಆಗಂಗಿಲ್ಲ. ಅದನ್ನೇ ಹೇಳಾಕತ್ತಿದ್ದೆ, ನಿನಗೆ ಗಜ್ಜು ಬೇಕಾಗ್ಯಾವು ಹೇಳಂದ್ರೂ ಹೇಳಂಗಿಲ್ಲ, ಎಷ್ಟು ದೊಡ್ಡಕ್ಕೆ ಆಗಿದಿ ಅಂತ ಹಂಗೆ ಹೇಳ್ತಾನೆ ಆಕಿಗೆ. ಅಡುಗೆ ಮಾಡಾಕತ್ತಿದ್ದೆ ರೀ. ಅಂದ್ರೆ ಎದ್ದು ಜಳಕ ಮಾಡಿಬಿಟ್ಟು ಪಟ್ಟಂತೇಳಿ ಬಿಸಿದಿದ್ದಾಗ ಅಡುಗೆ ಊಟ ಮಾಡಿಬಿಟ್ರೆ ನಮಗೂ ಖುಷಿ ಆಗುತ್ತೆ. ಪಟ್ ಪಟ್ ಹೇಳೋದು ಇಲ್ಲ ರೀ, ಹಿಂಗೆ ಮನ್ಕೊಂಬಿಟ್ಟು ಇನ್ನಷ್ಟು ಇನ್ನಷ್ಟು ಅಂದರೆ ಇನ್ನೊಂದು 10 ನಿಮಿಷ ಇನ್ನೊಂದು 10 ನಿಮಿಷ ಅಂತ ಹೇಳ್ತಾರಲ್ಲ, ಹಂಗಾಗಿ ಸಿಟ್ಟು ಬರ್ತಾ ಇರ್ತೈತಿ. ನಮ್ಮ ಮನೆಯೊಳಗೆ ಅಲ್ರಿ, ಇತ್ತೀಚಿನ ಮಕ್ಕಳೆಲ್ಲ ಹಂಗೆ ಜಲ್ದಿ ಹೇಳೋದೇ ಇಲ್ಲ. ಕಾಲೇಜ್ಗೆ ಹೋಗ್ತಿದ್ರೆ ಪಟ್ಟನೆ ಎದ್ದು ಜಳಕ ಮಾಡಿ ರೆಡಿ ಆಗ್ತಾರು. ಕಾಲೇಜ್ಗೆ ಹೋಗ್ತಿತ್ತಿಲ್ಲ ಅಂದ್ರೆ ಜಲ್ದಿ ಯಾಕೆ ವಲ್ಲ ಅಂತಾರೆ. ಅವಾಗೆಲ್ಲ ನಾವು ಸಣ್ಣವರಿದ್ದಾಗ ಇನ್ನೂ 6:30 ಆಗಿರಲ್ಲ, ಅವಾಗನೇ ಎದ್ಬಿಟ್ಟು ನೀರೆಲ್ಲ ತುಂಬಾಕ ಸ್ಟಾರ್ಟ್ ಮಾಡ್ತಿದ್ವಿ. ಅವಾಗೆಲ್ಲ ನಳಕ್ಕೆ ನೀರು ಬಿಡ್ತಿದ್ರಲ್ಲ, ಬೆಳಗ್ಗೆನೇ ಜಲ್ದಿ ಎದ್ದು ನೀರೆಲ್ಲ ತುಂಬ್ತಿದ್ವಿ. ಇವಾಗಿನ ಮಕ್ಕಳಿಗಂತೂ ಆ ಕಷ್ಟನೇ ಗೊತ್ತಿಲ್ಲ ರೀ.
ಈಗಿದ್ರೆ ಬೆಳಗ್ಗೆನೆ ನಾನು ಚಪಾತಿ ಪಲ್ಯ ಮಾಡಿ ಇಟ್ಟಿದ್ದೆ ರೀ. ಆದರೆ ತನುಗಿದ್ರೆ ಚಪಾತಿ ಪಲ್ಯ ವಲ್ಲಂತ, ಏನಾದರೂ ಬೇರೆದು ಬೇಕಂತ ತಿನ್ನಾಕ. ಹಾಗಾಗಿ ಇದಂತಾರೆ ಪುಳಿಯೋಗರೆ ಮಾಡಿಕೊಡ್ರಿ ಮಮ್ಮಿ ಅಂಥೇಳಿ. ಶೇಂಗಾ ಅದು ಇದ್ದಿದ್ದಿಲ್ಲ, ಮತ್ತು ಅಂಗಡಿಗೆ ಹೋಗಿ ಅವ್ರ ಪಪ್ಪನ ಜೊತೆ ಶೇಂಗಾ ಮತ್ತು ಪುಳಿಯೋಗರೆ ಪುಡಿ, ಹಾಲು ತೊಗೊಂಡು ಬಂದ್ಲು ನೋಡ್ರಿ. ಅವ್ರ ಮನ್ಸಿಗೆ ಏನು ಬರುತ್ತಲ್ಲ ಅದನ್ನೇ ಬೇಕಂತ ಅಂತಾರು. ಹಾಗಾಗಿ ಅದನ್ನೇ ಮಾಡಿ ಕೊಡೋದಾಗುತ್ತೆ ರೀ. ಒಂದು ಬುಟ್ಟಿ ಚಪಾತಿ ಮಾಡಿ ಇಟ್ಟಿನಿ ಮತ್ತು ಪಲ್ಯನೂ ಮಾಡಿ ಇಟ್ಟಿದ್ದೀನಿ. ಅಂದ್ರೆ ಮಧ್ಯಾಹ್ನ ಎಲ್ಲಿ ಮಾಡೋದು, ಒಟ್ಟಿಗೆ ಮಾಡಿಬಿಟ್ರೆ ಆಯಿತು, ನೀವು ಅಂತ ಇರಾಕೆ ಬರುತ್ತೆ ಅಂತೇಳಿ. ಆದ್ರೂ ಕೇಳೇ ಇಲ್ಲ ರೀ. ಮತ್ತು ಪುಳಿಯೋಗರೆ ಪುಡಿ ಮತ್ತು ಶೇಂಗಾ ತಂದಿದ್ಲು. ನಿನ್ನೆ ರಾತ್ರಿ ಮಾಡಿದ್ದ ಅನ್ನ ಇತ್ತು, ಅದನ್ನೇ ಪುಳಿಯೋಗರೆ ಮಾಡಿ ಕೊಟ್ಟೆ ನೋಡ್ರಿ. ಚಪಾತಿ ಪಲ್ಯ ಒಂದು ಒಲ್ಲ ಅಂತ ಅಂದ್ಕೂಡ್ಲೆ ಎಷ್ಟು ಮಸ್ತಾಗಿ ಬಂದೈತೆ ನೋಡ್ರಿ. ಅಂದ್ರೆ ಇದಕ್ಕೆ ನಾನು ಖಾರದ ಪುಡಿ ಮತ್ತು ಹುಣ್ಸೆಹಣ್ಣು ಹುಳಿ ಮತ್ತು ಒಗ್ಗರಣೆ ಜೀರಿಗೆ, ಸಾಸ್ವೆ, ಉದ್ದಿನಬೇಳೆ ಎಲ್ಲ ಹಾಕ್ಬಿಟ್ಟು, ಅದು ಹೊರಗಡೆದು ಸಿಗುತ್ತಲ್ರಿ ಪುಳಿಯೋಗರೆ ಪುಡಿ, ಅದನ್ನೇ ಇದಕ್ಕೆ ಹಾಕಿ ರೆಡಿ ಮಾಡಿ ಕೊಟ್ಟಿದ್ದು. ಭಾಳ ಇಷ್ಟ ಆಯಿತು ಮಧುಗ ತನುಗ. ಇಷ್ಟಪಟ್ಟು ಇಬ್ಬರು ಖಾಲಿ ಮಾಡಿಬಿಟ್ರು. ಈಗಿದ್ರೆ ಟೈಮ್ 5:30 ಆಗೈತೆ ನೋಡ್ರಿ. ಅಡುಗೆ ಏನು ಮಾಡಲಿ ಸಂಜೆಕತ್ತೆ ನಾನು ತನುಗ ಕೇಳ್ತಾ ಇದ್ದೆ. ಬರೀ ನಮ್ಮ ಹೆಣ್ಮಕ್ಳದ್ದು ಚಿಂತೆ ಏನು ಗೊತ್ತೇನ್ರಿ, ಬೆಳಗ್ಗೆ ಆದರೆ ಮಧ್ಯಾಹ್ನ ಆದರೆ ಸಂಜೆಕಾದ್ರೆ ಸಾಕು, ಅಡುಗೆ ಏನು ಮಾಡಲಿ ಅಂತೇಳಿ ಟೆನ್ಷನ್ ಸ್ಟಾರ್ಟ್ ಆಗ್ಬಿಡುತ್ತೆ. ಹಾಗಾಗಿ ಬಂದ ಕೂಡಲೇ ಏನು ಮಾಡಲಿ ಹೇಳಮ್ಮ ಅಂತ ನಾನು ಅನ್ನಕತ್ತಿದ್ದೆ. ನನ್ನ ಮಗಳಿದ್ರೆ ಕೈ ಯಾವ ರೀತಿ ಮಾಡಿದ್ಲಂತೇಳಿ ಗೊತ್ತೈತೆ ಅಂದ್ರೆ ಏನು ಮಾಡ್ಬೇಕಂತ ಹೇಳಿದ್ಲಂತೇಳಿ ಯಾರಿಗೆ ಅರ್ಥ ಆಗೈತೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ರೀ. ಆ ರೀತಿ ಕೈ ಮಾಡಿದ್ದಕ್ಕೆ ಏನು ಅರ್ಥ ಐತೆ ಅಂತೇಳಿ ನನಗೂ ನಗು ಬರಾಕತ್ತಿತ್ತು. ಅಂದ್ರೆ ಏನ್ರ ಹೇಳ್ದ ಕೂಡಲೇ ಆ ರೀತಿ ಸಿಟ್ಟಿಗೆ ಬಂದ್ಬಿಡ್ತಾಳು. ಮತ್ತು ಏನರ ಒಂದು ಮಾಡಿಟ್ಬಿಟ್ರೆ ಇದನ್ಯಾಕೆ ಮಾಡಿರಿ ಅಂತ ಅನ್ನಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ನನಗೆ ಇವತ್ತು ಸ್ವೀಟ್ ಏನಾದರೂ ತಿನ್ಬೇಕಂತ ಅನ್ಸಾಕತ್ತಿತ್ತ. ಹಾಗಾಗಿ ಏನು ಮಾಡಬೇಕು ಡಿಸೈಡ್ ಮಾಡು. ನಾನು ಫಸ್ಟಿಗಿದ್ರೆ ಸ್ವಲ್ಪ ಸ್ವೀಟ್ ಮಾಡ್ತೀನಂತ ರೆಡಿ ಮಾಡ್ಕೊಳಕತ್ತಿದ್ದೆ ರೀ. ಅಂದ್ರೆ ಮನೆಯೊಳಗೆ ಬೇರೆದು ಏನು ಮಾಡ್ಬೇಕಂದ್ರೆ ಇದ್ದಿದ್ದಿಲ್ಲ. ಹಂಗಾಗಿ ಅಕ್ಕಿ ಮತ್ತು ಸಾರಿ ಏನಂತಾರೆ ಕಡ್ಲೆಬೇಳೆನ ಕೂಡಿಸ್ಬಿಟ್ಟು ಒಂದು ಪಾಯಸ ಥರ ಮಾಡೋಣ, ಟೇಸ್ಟ್ ಆಗುತ್ತಂತ ಟ್ರೈ ಮಾಡಿದ್ದು. ಭಾಳ ಮಸ್ತ್ ಬಂದಿತ್ತು ರೀ. ಸಿಂಪಲ್ ಆಗಿದ್ರು ಸೂಪರಾಗಿ ಆಗಿತ್ತು. ಈಗಿದ್ರೆ ತನಗೆ ಮ್ಯಾಗಿ ಮಾಡಿಕೊಂಡು ತಿನ್ನಾಕತ್ತಿದ್ಲು. ಈಗಿದ್ರೆ ನಾನು ಈ ಕಡೆ ಅದು ಸ್ವೀಟ್ ಅಂದ್ರೆ ಪಾಯಸ ಥರ ಮಾಡ್ಬೇಕಂತ ಒಂದು ಗ್ಲಾಸ್ ಅಂದ್ರೆ ಸಣ್ಣ ಲೋಟದಷ್ಟೇ ಕಡ್ಲೆಬೇಳೆ ಮತ್ತು ಅಕ್ಕಿನ ತೊಗೊಂಡಿದ್ದೆ ರೀ. ಕಡ್ಲೆಬೇಳೆ ಬದಲಿ ನೀವು ಏನಂತಾರೆ ಹೆಸರು ಬೇಳೆನಾದರೂ ಯೂಸ್ ಮಾಡ್ಕೋಬೋದು, ಅದು ಟೇಸ್ಟ್ ಆಗುತ್ತೆ ರೀ ಸಿಂಪಲ್ ಆಗಿದ್ರು. ಅದು ಬ್ಯಾಳಿ ತೊಗೊಂಡ್ಬಿಟ್ಟು ತೊಳ್ಕೊಂಡು ಸ್ವಲ್ಪ ತುಪ್ಪ ಹಾಕಿ ಒಂದೆರಡು ನಿಮಿಷ ಚಲೋತ್ನಾಗೆ ಹುರ್ಕೋಬೇಕ್ರಿ. ಹುರ್ಕೊಂಡಾದ್ಮೇಲೆ ಇದಕ್ಕೆ ಆ್ಯಕ್ಚುಲಿ ಬಿಸಿನೀರು ಹಾಕಿಬಿಟ್ಟು ಬೆನ್ಸ್ಕೋಬೇಕಿತ್ತು. ನಾನು ತಣ್ಣೀರು ಹಾಕಿದೆ ರೀ. ಆ್ಯಕ್ಚುಲಿ ಬ್ಯಾಳಿ ನಾವು ಹುರಿದ ಮೇಲೆ ತಣ್ಣೀರು ಹಾಕಿಬಿಟ್ರೆ ಅದು ಸ್ವಲ್ಪ ಜಲ್ದಿ ಬೆನಂಗಿಲ್ಲ ರೀ. ಸ್ವಲ್ಪ ಬಿಸಿನೀರು ಹಾಕಿಬಿಟ್ರೆ ಜಲ್ದಿ ಬೆನಿತೈತಿ. ನಾನು ಹಾಕಿದ್ಮೇಲೆ ಅರ್ಥ ಅನಿಸ್ತು ನನಗೆ, ಆಮೇಲೆ ಬಿಸಿನೀರು ಹಾಕ್ಬೋದಿತ್ತು ಅಂತೇಳಿ. ಅಂದ್ರೆ ಒಂದು ನಾಲ್ಕೈದು ವಿಷಲ್ ಒಳಗೆ ಕುದಿಯೋದ್ರಿ, ಒಂದು 8-10 ವಿಷಲನ ಕೂಗಿಸ್ಬೇಕಾಗುತ್ತೆ. ಹಾಗಾಗಿ ಈ ಕಡೆ ನಾನು ಅದನ್ನು ತಣ್ಣೀರು ಹಾಕಿನೇ ಕುದ್ಸಾಕಿಟ್ಟಿದ್ದೆ.
ಈ ಕಡೆ ಏನೈತಲ್ಲ ಸ್ವಲ್ಪ ಅದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ, ಅಂದ್ರೆ ಪಾಯಸ ಥರ ಮಾಡ್ತೀವಲ್ಲ, ಅದಕ್ಕೆಲ್ಲ ಡ್ರೈ ಫ್ರೂಟ್ಸ್ ಸ್ವಲ್ಪ ಕಟ್ ಮಾಡಿಬಿಟ್ಟು ಇಡೋಣ ಅಂತೇಳಿ ಇಡಾಕಂತೀನಿ ನೋಡಿರಿ. ಬಾದಾಮಿ ಮತ್ತು ಖಾರಿಕ ಅಷ್ಟು ಹಾಕಿಬಿಟ್ಟು ಮಾಡೋಣ ಅಂತಾರೆ. ಗೋಡಂಬಿ ಇದ್ದಿತ್ತಿಲ್ಲ, ಹಾಗಾಗಿ ಬಾದಾಮಿ ಇದ್ದು ಮತ್ತು ಖಾರಿಕನೂ ಇದ್ದು ಅದನ್ನ ಬಾದಾಮಿ ಕಟ್ ಮಾಡಿಬಿಟ್ಟು ಖಾರಿಕ ಮತ್ತು ಸ್ವಲ್ಪ ಒಣ ದ್ರಾಕ್ಷಿ ಹಾಕಿಬಿಟ್ಟು ರೆಡಿ ಮಾಡೋಣ ಅಂತಾರೆ. ದ್ರಾಕ್ಷಿ ಜಾಸ್ತಿ ಹಾಕಿಬಿಟ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಹಾಗಾಗಿ ಸ್ವಲ್ಪ ಹಾಕಬೇಕಾಗುತ್ತೆ. ಈ ಕಡೆ ನಾನು ಒಂದೆರಡು ಲೋಟದಷ್ಟು, ಅಂದರೆ ಒಂದು ಲೋಟದಷ್ಟು ಕಡಲೆಬ್ಯಾಳಿ ಮತ್ತು ಒಂದು ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೆ ಅಲ್ರಿ, ಹಾಗಾಗಿ 2 ಲೋಟದಷ್ಟು ಬೆಲ್ಲ ತೊಗೊಂಡಿದ್ದೀನಿ ನಾನು. ಅದು ಕರಗಿಸ್ಬಿಟ್ಟು ಅದಕ್ಕೆ ಮಿಕ್ಸ್ ಮಾಡೋಕೆ ಬರುತ್ತೆ ಅಂತೇಳಿ. ಅಂದರೆ ಸ್ವೀಟ್ ಕಮ್ಮಿ ಬೇಕಂದ್ರೆ ನೀವು ಸ್ವಲ್ಪ ಕಡಿಮೆ ಹಾಕ್ಬೋದು, 2 ಲೋಟದಷ್ಟು ಹಾಕಿಬಿಟ್ರೆ ಅದು ಟೇಸ್ಟ್ ಅನ್ಸೋದ್ರಿ, ಸಪ್ಪಗಾಗ್ಬಿಡುತ್ತೆ ಇಲ್ಲಾಂದ್ರೆ. ಈಗಿದ್ರೆ ಅದನ್ನೇ ಕರಗಿಸ್ಬಿಟ್ಟು ಸೋಸಿ ಹಾಕಕ್ಕೆ ಬರುತ್ತಂತ ನಾನು ಈ ಕಡೆ ನೀರು ಹಾಕಿ ಸ್ವಲ್ಪ ಕರಗಿಸಾಕಿ ಇಟ್ಟಿದ್ದೆ. ಮತ್ತೇನು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೆ ಅಲ್ರಿ, ಅಂದರೆ ಅದು ಒಣ ಖಜೂರ ಮತ್ತು ಬಾದಾಮಿ ಅವನ್ನೆಲ್ಲ ತೊಗೊಂಡಿದ್ದಿಲ್ಲ, ಅವನ್ನ ಸ್ವಲ್ಪ ತುಪ್ಪ ಒಳಗೆ ಹುರಿದು ಇಡಾಕಂತೀನಿ ನೋಡಿರಿ. ಫಸ್ಟಿಗೆ ಇದು ಖಜೂರ ಹುರ್ಕೊಂಡ್ಬಿಟ್ಟು ಆಮೇಲೆ ಬಾದಾಮಿ ಹುರಿದ್ಮೇಲೆ ಸ್ವಲ್ಪ ಅದು ಒಣ ದ್ರಾಕ್ಷಿ ಮತ್ತು ಕಸ್ಕಸಿ ಹಾಕಿ ಹುರ್ಕೊಂಡ್ಬಿಟ್ಟು ಎತ್ತಿ ಇಟ್ಟಿದ್ದೀನಿ ರೀ. ಇದನ್ನ ಬೆಲ್ಲ ಹಾಕಿಬಿಟ್ಟು ಆಮೇಲೆ ಅದನ್ನ ಮಿಕ್ಸ್ ಮಾಡೋಕೆ ಬರುತ್ತಂತೆ. ಈಗಿದ್ರೆ ನಾನು ಒಂದು 5ರಿಂದ 6 ವಿಷಲ್ ಆಗಿತ್ತು. ಅದನ್ನ ನೋಡಿದೆ, ಅದು ಬ್ಯಾಳಿ ಬೆಂದಿತ್ತಿಲ್ಲ ರೀ, ಅಂದ್ರೆ ತಣ್ಣೀರು ಹಾಕಿದೆಲ್ಲ ಅದಕ್ಕೆ ಈ ರೀತಿ ಆಗೈತಿ. ಮತ್ತು ಇನ್ನೇನು ಮಾಡೋದಂತ ಮತ್ತೆ ಒಂದು 3 ವಿಷಲ್ ಕೂಗಿಸ್ದೆ ರೀ. ಅವಾಗ ಮತ್ತದು ಮೆತ್ತಗಾಗಿ ಬೆಂದಿತ್ತು. ಈ ಕಡೆ 3 ವಿಷಲನ್ನ ಕೂಗ್ಸಾಕಿಟ್ಟಿದ್ದೆ, ಅದನ್ನು ಕೂಗಿತ್ತು. ಸ್ವಲ್ಪ ತಣ್ಣಗಾದ್ಮೇಲೆ ಬೆಲ್ಲ ಹಾಕಕ್ಕೆ ಬರುತ್ತಂತ ನಾನು ಈ ಕಡೆ ಮಸಾಲ ರೈಸ್ ಮಾಡಾಕಿದ್ರೆ ನಾನು ಉಳ್ಳಾಗಡ್ಡಿ ಮತ್ತು ಬಟಾಟಿ ಎಲ್ಲ ಬೇಕಾಗುತ್ತಲ್ರಿ ಒಗ್ಗರಣೆಗೆ, ಅದನ್ನೆಲ್ಲ ರೆಡಿ ಮಾಡ್ಕೊಳಕತ್ತಿದ್ದೆ. ನನ್ನ ಮಗಳಿದ್ರೆ ಈ ಕಡೆ ಕಬಾಬ್ ಮಾಡ್ತಾಳಂತ, ಅಂದರೆ ಕ್ಯಾಬೇಜ್ ಹಾಕಿಬಿಟ್ಟು ಕಬಾಬ್ ಮಾಡಿಕೊಡ್ತೀನಿ ನಾನಂತ ಅದನ್ನ ರೆಡಿ ಮಾಡಾಕತ್ತಿದ್ಲು. ಕ್ಯಾಬೇಜ್ ಎಲ್ಲ ತುರಿದ್ಬಿಟ್ಟು ಅದನ್ನ ಹಿಂಡಿ ಅದಕ್ಕೆ ಕಾರ್ನ್ಫ್ಲವರ್ ಮತ್ತು ಮೈದಾ ಮತ್ತು ಶುಂಠಿ ಬೆಳ್ಳುಳ್ಳಿ, ಅಂದರೆ ನಾವು ಮಂಚೂರಿ ಹ್ಯಾಂಗೆ ಮಾಡ್ತೀವಲ್ಲ ಅದೇ ರೀತಿ ಸೇಮ್ ರೀ ಮಾಡಾಕತ್ತಿದ್ಲು. ಆಯ್ತವ ನಿನಗೇನು ಇಷ್ಟ ಅದನ್ನೇ ಮಾಡು ಅಂತ ನಾನು ನನ್ನ ಕೆಲಸ ನಾ ಮಾಡಾಕತ್ತಿದ್ದೆ. ಆ್ಯಕ್ಚುಲಿ ನಾನು ಚಪಾತಿ ಮಾಡಿಬಿಟ್ಟು ಆಲೂ ಕರಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ತನಗೆ ಬೇಡ ಅಂತ, ಬರೀ ನೀವು ಚಪಾತಿ ಚಪಾತಿ ಅಂತ ಬರೀ ಚಪಾತಿನೇ ತಿನ್ನಿಸ್ತೀರಿ ನಮಗಂತ ಅನ್ನಕತ್ತಿದ್ಲು. ಆಯ್ತು ಬಿಡವ, ನಿನಗೇನು ಇಷ್ಟ ಅದನ್ನೇ ಮಾಡಂತ ನಾನು ಈ ಕಡೆ ಅದನ್ನ ರೈಸ್ ಮಾಡೋಕೆ ಅಕ್ಕಿನೂ ತೊಳೆದಿಟ್ಟಿದ್ದೆ ಮತ್ತು ಉಳ್ಳಾಗಡ್ಡಿ ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಟಿದ್ದೆ ರೀ. ಇನ್ನು ಒಗ್ಗರಣೆ ಹಾಕಬೇಕು. ಫಸ್ಟಿಗಿದ್ರೆ ಇದೇನು ಬ್ಯಾಳೆ ಕುದ್ಸಾಕಿ ಇಟ್ಟಿದ್ದೆಲ್ಲ ಅಕ್ಕಿ ಮತ್ತು ಬ್ಯಾಳೆ ಹಾಕಿಬಿಟ್ಟು ಅದನ್ನ ಬೇರೆ ಬಗೋಣಿಗೆ ತೆಗೆದ್ಬಿಟ್ಟು ಅದಕ್ಕೆ ಬೆಲ್ಲನ ಹಾಕಿ ಕುದ್ಸಾಕಿಡ್ಬೇಕು ರೀ ಇನ್ನೊಂದು ಸ್ವಲ್ಪ. ಅಂದ್ರೆ ಕುಕ್ಕರ್ ಖಾಲಿ ಮಾಡ್ಕೋಬೇಕಲ್ಲ, ಹಂಗಾಗಿ ಅದನ್ನ ಕುಕ್ಕರ್ ಒಳಗೆ ಸ್ವಲ್ಪ ನೀರು ಬಿಸಿ ಮಾಡಿಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿದ್ದು ಗಟ್ಟಿ ಆಗಿತ್ತಂತೇಳಿ. ಆಮೇಲೆ ಸ್ವಲ್ಪ ಉಪ್ಪು ಮತ್ತು ಕುಟ್ಟಿಟ್ಟಿದ್ದ ಏಲಕ್ಕಿ ಹಾಕಿ ಒಂದೆರಡು ನಿಮಿಷ ಕುದಿಸ್ಕೋಬೇಕ್ರಿ. 2 ನಿಮಿಷ ಆದಮೇಲೆ ಇದೇನು ಹುರಿದಿಟ್ಟಿದ್ದೀವಲ್ಲ ಡ್ರೈ ಫ್ರೂಟ್ಸ ಅದನ್ನ ಹಾಕ್ಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಇದು ಹೆಸ್ರು ಬೇಳೆ ಮತ್ತು ಅಕ್ಕಿ ಪಾಯಸ ರೆಡಿ ಆಗುತ್ತೆ ನೋಡಿರಿ. ಏನಾದರೂ ಸ್ವೀಟ್ ತಿನ್ಬೇಕನ್ಸಿದಾಗ, ಮತ್ತು ಇವತ್ತು ಗುರುವಾರ ಇತ್ತು, ಹಾಗಾಗಿ ನಂದು ಉಪವಾಸ ಇರುತ್ತಲ್ಲ, ನನಗೆ ಸಂಜೆ ಮಳೆ ಸ್ವಲ್ಪ ಅಂದರೆ ರಾತ್ರಿ ಹೊತ್ತಿಗೆ ಸ್ವೀಟ್ ಇದ್ದರೆ ಇಷ್ಟ ಆಗುತ್ತೆ, ಮತ್ತು ದೇವ್ರ ನೈವೇದ್ಯಕ್ಕೂ ಆಗುತ್ತೆ ರೀ. ಹೋದ ರವಿವಾರ ಮಾಡಿತ್ತಿಲ್ಲ, ಹಾಗಾಗಿ ಇವತ್ತಾದ್ರೂ ಮಾಡ್ಬೇಕಂತ ಫೈನಲಿ ಫಿಕ್ಸ್ ಆಗಿಬಿಟ್ಟು ಅದನ್ನ ರೆಡಿ ಮಾಡಿ ನಮಗೂ ಆಗುತ್ತೆ ಅಂಥೇಳಿ.
ಈ ಕಡೆ ನಾನು ಅದನ್ನ ರೆಡಿ ಮಾಡಿ ದೇವ್ರಿಗೆ ನೈವೇದ್ಯಕ್ಕೂ ಇಟ್ಬಿಟ್ಟು ಇನ್ನು ರೈಸ ರೆಡಿ ಮಾಡಾಕಂತೀನಿ ನೋಡ್ರಿ. ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ, ಒಗ್ಗರಣೆ ಅಷ್ಟು ಹಾಕಿಬಿಟ್ರೆ ಆಯಿತು, ಅದು ಮಸಾಲೆ ರೈಸ ರೆಡಿ ಆಗುತ್ತೆ ನೋಡ್ರಿ. ಬೆಳಗ್ಗೆದ್ದು ಒಂದು ಸ್ವಲ್ಪ ಚಪಾತಿ ಇದ್ವು. ನಮಗೆ ಹೆಂಗೆ ಗೊತ್ತೇನ್ರಿ, ಒಂದಾದ್ರೂ ಚಪಾತಿ ತಿಂದ್ಬಿಟ್ರೆ ಹೊಟ್ಟೆ ಫುಲ್ ಅನ್ಸುತ್ತೆ, ಬರೀ ರೈಸ್ ಅಷ್ಟೇ ತಿಂದ್ಬಿಟ್ರೆ ಹೊಟ್ಟೆ ಖಾಲಿ ಖಾಲಿ ಅನಿಸ್ತಾ ಇರ್ತೈತಿ. ಅಂದ್ರೆ ಹೊಟ್ಟೆ ತುಂಬ್ದಂಗೆ ಅನ್ಸಂಗಿಲ್ಲ ರೀ. ಹಾಗಾಗಿ ನನಗೆ ಚಪಾತಿ ಇದ್ದು ಬಿಡು, ನಾನೊಂದು ನಮ್ಮ ಮನೆಯವರೊಂದು ತಿನ್ನಕ್ಕೆ ಬರುತ್ತಂತೇಳಿ ನಾನು ರೈಸ್ ಮಾಡಕ್ಕೆ ಒಪ್ಕೊಂಡಿದ್ದು. ಅಂದರೆ ಈಗ ಅದನ್ನ ಒಗ್ಗರಣೆ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದ್ರೆ ಒಗ್ಗರಣೆಗೆ ಜೀರಿಗೆ, ಸಾಸ್ವೆ, ಸ್ವಲ್ಪ ಪಲಾವ್ ಎಲೆ ಮತ್ತು ಕುಟ್ಟಿಟ್ಟು ಶುಂಠಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಕಟ್ ಮಾಡಿದ ಉಳ್ಳಾಗಡ್ಡಿ ಮತ್ತು ಬಟಾಟೆ ಎಲ್ಲ ಹಾಕಿಬಿಟ್ಟು ಸಿಂಪಲ್ಲಾಗಿ ರೈಸ್ ಮಾಡಿಬಿಟ್ರೆ ಸಖತ್ತಾಗಿರುತ್ತೆ ರೀ ಟೇಸ್ಟ್. ಸಾಂಬಾರೇನು ಅವಶ್ಯಕತೆ ಬೀಳಂಗಿಲ್ಲ. ಹಾಗಾಗಿ ಮತ್ತೆ ರೈಸ್ ಮಾಡಿ ಸಾಂಬಾರು ಮಾಡೋಕ್ಕಿಂತ ಈ ರೀತಿ ಮಾಡಿಬಿಡ್ತೀನಿ ನಾನು ಕೆಲವೊಂದು ಸಲ ರೀ. ಅಂದರೆ ಸಾಂಬಾರು ಒಲ್ಲೆ ಅನಿಸ್ದಾಗ ಮತ್ತು ಮಾಡೋಕೆ ಮನ್ಸಿರ್ಲಿಕ್ಕಂದ್ರೆ ಈ ರೀತಿ ಎಲ್ಲನೂ ಅದ್ರೊಳಗೆ ಹಾಕಿಬಿಟ್ಟು ಒಂದು ಎರಡು ಮೂರು ವಿಷಲ್ ಕೂಗ್ಸಿದ್ರಾಯ್ತು, ರೈಸ್ನೂ ರೆಡಿ ಆಗುತ್ತೆ ರೀ. ಸಿಂಪಲ್ಲಾಗಿರುತ್ತೆ, ಟೇಸ್ಟು ಚಲೋ ಇರುತ್ತೆ. ಹಾಗಾಗಿ ಅದನ್ನೇ ರೆಡಿ ಮಾಡಾಕಂತೀನಿ. ನನ್ನ ಮಗಳಿದ್ರೆ ಈ ಕಡೆ ಕಬಾಬ ಮಾಡೋಕೆ ರೆಡಿ ಮಾಡ್ಕೊಳಕತ್ತಿದ್ಲು. ಅಂದ್ರೆ ಪರವಾಗಿಲ್ಲ, ಟೇಸ್ಟ್ ಆಗಿತ್ತು. ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲವರ್ ಎಲ್ಲ ಹಾಕಿಬಿಟ್ಟು ಮಾಡಾಕತ್ತಿದ್ಲು. ಅಂದ್ರೆ ಅದಕ್ಕೆ ಖಾರದ ಪುಡಿ ಹಾಕಿ ಹಾಕಾಕತ್ತಾಳ, ಅದು ಖಾರನೇ ಆಗಲ್ಲಾಗೈತಂತ್ರಿ. ಅಂದ್ರೆ ನಾನು ಬ್ಯಾಡಗಿ ಮೆಣ್ಸಿನ್ಕಾಯಿ ಮೊನ್ನೆ ಪುಡಿ ಮಾಡಿ ಇಟ್ಟಿದ್ದಿಲ್ಲ, ಅದು ಕಲರ್ ಐತಿ, ಖಾರ ಇಲ್ಲ. ಹಾಗಾಗಿ ಎಷ್ಟು ಕ್ವಾಂಟಿಟಿ ಒಳಗೆ ಹಾಕಿದ್ರೂ ಖಾರ ಕಮ್ಮಿ ಅನ್ಸುತ್ತೆ. ಸ್ವಲ್ಪ ಜವಾರಿ ಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಬ್ಯಾಡಗಿ ಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಏನಂತಾರೆ, ಮೂರು ರೀತಿ ನಾವು ಮೆಣ್ಸಿನ್ಕಾಯಿ ಮಿಕ್ಸ್ ಮಾಡಿಬಿಟ್ಟು ಖಾರದ ಪುಡಿ ಮಾಡಿದ್ರೆ ಅದು ಟೇಸ್ಟ್ ಜಾಸ್ತಿ ಆಗುತ್ತೆ ರೀ. ಮತ್ತು ಮಸಾಲೆ ಖಾರ ಮಾಡೋಕ್ಕೂ ಅಷ್ಟೇ, ಮೂರು ರೀತಿ ಮೆಣ್ಸಿನ್ಕಾಯಿನ ಕೂಡಿಸ್ಬಿಟ್ಟು ಖಾರ ಮಾಡಿಸ್ಬೇಕು. ಅವಾಗ ಟೇಸ್ಟ್ನೂ ಇರುತ್ತೆ ಮತ್ತು ಕಲರ್ನೂ ಬರುತ್ತೆ ಮತ್ತು ಖಾರನೂ ಆಗುತ್ತೆ ರೀ. ಹಾಗಾಗಿ ಇದು ಬರೀ ಬ್ಯಾಡಗಿ ಮೆಣ್ಸಿನ್ಕಾಯಿ ಇಲ್ಲ, ಖಾರನೇ ಆಗಲ್ಲಾಗಿತ್ತು. ಬರೀ ಖಾರ ಪುಡಿನೇ ಹಾಕಾಕತ್ತಿಲ್ಲಮ್ಮ, ಎಷ್ಟರ ಹಾಕಾಕತ್ತಿ ಬಿಡು ಅಂತ ನಾನು ಹೇಳಾಕತ್ತಿದ್ದೆ. ಖಾರನೇ ಆಗಲ್ಲಾಗೈತಿ ಮಮ್ಮಿ, ಎಷ್ಟು ಹಾಕಿಬಿಟ್ರು ಬರೀ ಕಲರ ಅನ್ಸಾಕತೈತಿ ಅಂತ ಅನ್ನಾಕತ್ತಿದ್ಲು. ಅದು ಹಂಗೆ ಹೇಳಮ್ಮ, ಅದು ಬ್ಯಾಡಗಿ ಮೆಣ್ಸಿನ್ಕಾಯಿ ಖಾರದ ಪುಡಿ ಐತಿ, ಬರೀ ಕಲರೇ ಬರುತ್ತೆ, ಟೇಸ್ಟ್ ಇರುತ್ತೆ, ಆದರೆ ಅದು ಖಾರ ಜಾಸ್ತಿ ಆಗಂಗಿಲ್ಲ ಅಂತ ನಾನು ಹೇಳಾಕತ್ತಿದ್ದೆ. ಫೈನಲಿ ಅದನ್ನು ಎಲ್ಲ ರೆಡಿ ಮಾಡಿಬಿಟ್ಟು ಕಬಾಬ ರೆಡಿ ಮಾಡೋದು ನೋಡ್ರಿ. ಸೇಮ್ ಮಂಚೂರಿ ಥರನೇ ಟೇಸ್ಟ್ ಇದ್ದು. ಇದಕ್ಕೆ ಆ್ಯಕ್ಚುಲಿ ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ತಿಂದರೆ ಮಂಚೂರಿ ಆಗುತ್ತೆ, ಹಂಗೆ ತಿಂದ್ಬಿಟ್ರೆ ಕಬಾಬ್ ಅಂತ ಅನ್ಕೊಂಡು ತಿನ್ಬೋದು. ಅಂದರೆ ವೆಜಿಟೇರಿಯನ್ಗೆ ಏನಾದರೂ ಒಂದು ಆಪ್ಷನ್ಸ್ ಹುಡುಕಾಡಬೇಕಲ್ರಿ. ಅಂದರೆ ಕೆಲವೊಬ್ರಿಗೆ ಏನಾದರೂ ತಿನ್ಬೇಕನ್ಸ್ದಾಗ ಈ ರೀತಿ ಮಾಡ್ಕೊಂಡು ತಿನ್ಬೋದು. ನಮ್ಮ ತನುಗೆ ಸ್ವಲ್ಪ ಡೀಪ್ ಫ್ರೈ ಮಾಡಿದ್ದ ಜಾಸ್ತಿ ಇಷ್ಟ ಆಗುತ್ತೆ ರೀ. ನಾನು ಬ್ಯಾಡ ಅಂತಂದ್ರೂ ಕೇಳಂಗೆ ಇಲ್ಲ, ಹಾಗಾಗಿ ರೆಡಿ ಮಾಡಿದ್ಲು. ನಾನು ಎಲ್ಲ ಇನ್ನು ಪ್ಲೇಟ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಚಪಾತಿ ಇದ್ದು ಅಂತ ಹೇಳಿದ್ಲ, ಅದಕ್ಕೆ ಸ್ವಲ್ಪ ಸ್ವೀಟ್ ಚಟ್ನಿ ಮತ್ತು ಕೆಂಪು ಮೆಣಸಿನ್ಕಾಯಿ ಚಟ್ನಿ ಎಲ್ಲ ಹಾಕಿಬಿಟ್ಟು ಮತ್ತು ಬೆನಸಿ ರೋಲ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದು. ಮತ್ತು ನಮ್ಮ ತನು ಮಾಡಿದ್ದ ಕಬಾಬ್ ಮತ್ತು ರೈಸ್ ಮತ್ತು ಏನಂತಾರೆ ಪಾಯಸ ಆದರೂ ಅನ್ಬೋದು, ಮತ್ತು ಇದೇನು ಏನಂತಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅಕ್ಕಿ ಮತ್ತು ಬ್ಯಾಳಿ ಹಾಕಿ ಮಾಡಿದ್ದೆ ಅಲ್ರಿ. ಟೇಸ್ಟ್ ಮಾತ್ರ ಮಸ್ತ್ ಇತ್ತು. ಬೇಕಂದ್ರೆ ನೀವು ಹಾಲು ತುಪ್ಪನೂ ಹಾಕ್ಕೊಂಡು ತಿನ್ಬೋದು, ಇಲ್ಲ ಹಂಗನೂ ತಿನ್ಬೋದು. ಎಲ್ಲ ರೆಡಿ ಮಾಡ್ಕೊಂಡು ಊಟ ಮಾಡಿದೆ ರೀ. ಅವರೆಲ್ಲ ಹಿಂದೆ ಊಟ ಮಾಡಿದ್ರು, ನಾನು ಫಸ್ಟಿಗೆ ಊಟ ಮುಗಿಸ್ದೆ, ಹಸಿವಾಗೈತೆ ಅಂಥೇಳಿ.
ಊಟ ಮಾಡಿಬಿಟ್ಟು ಒಂದು 5 ನಿಮಿಷ ಕುಂತ್ಬಿಟ್ಟು ಅರ್ಬಿ ಆದರೂ ತೊಗೊಂಬರ್ಬೇಕು ಅಂತ ನೆನಪಾಯ್ತಾ. ಅರ್ಬಿ ತರಾಕ ಬಂದಿದ್ದೆ ರೀ. ಇಲ್ಲಿ ಒಂದು ದೊಡ್ಡ ಚೇಳು ಬಂದುಬಿಟ್ಟಿತ್ತು. ಅಂದರೆ ಅರ್ಬಿಗೆ ಹತ್ಕೊಂಡ್ಬಿಟ್ರೆ ಭಯಾನೇ ಆಗುತ್ತಲ್ರಿ. ನಾನು ಯಾವಾಗಲೂ ಅರ್ಬಿ ತರಬೇಕಾದ್ರೆ ಸ್ವಲ್ಪ ಜಾಡಿಸಿ ಜಾಡಿಸಿನೇ ತೊಗೊಂಡು ಬರ್ತೀನಿ. ಅಂದ್ರೆ ಹಿಂದೆಲ್ಲ ಅದು ಕಸ ಅಂದ್ರೆ ಹುಲ್ಲ ಎಲ್ಲ ಐತ್ಲ ಬರ್ತಾ ಇರ್ತಾವ್ರಿ. ಮತ್ತು ಕಲ್ಲ ಪ್ರದೇಶ ಒಳಗೆ ಚೇಳುಗಳು ಜಾಸ್ತಿನೇ ಇರ್ತಾವೆ. ನನ್ನ ಮಗ ಇದ್ರೆ ಏನು ಎಷ್ಟು ಹೆದರ್ಕೊಂತೀರಿ, ಅದನ್ನೇನು ಹುಲಿ ಇದ್ದರ್ಗತ್ಲೆ ಮಾಡಾಕಂತಿರಲ್ಲ, ಗಬಕ್ಕನೆ ಬಂದು ಹಿಡ್ಕೊಂಡು ಹೋಗೋರ್ತಾರ ಅಂತೇಳಿ ಅನಾಕತ್ತಿದ್ದ. ಆದ್ರೂ ಭಯ ಇರುತ್ತಲ್ರಿ. ಇತ್ತೀಚೆಗೆ ನಮಗೂ ಸ್ವಲ್ಪ ಭಯ ಕಮ್ಮಿ ಆಗಿದ್ದು. ಫಸ್ಟ್ ಜಾಸ್ತಿ ಭಯ ಅನಿಸ್ತಿತ್ತು ಏನಾದರೂ ಒಂದು ಜರಿ ಬಂದರೆ, ಚೋಳ ಬಂದು ನೋಡಿಬಿಟ್ರೆ. ಆದರೂ ಈಗ ಸ್ವಲ್ಪ ಭಯ ಕಮ್ಮಿ ಆಗುತ್ತೆ ನೋಡ್ರಿ. ಅದಕ್ಕೆ ಹೇಳೋದು, ಯಾವುದಕ್ಕೂ ಅಂಜಾಕೆ ಹೋಗಬಾರ್ದು. ಅಂಜ್ಬಿಟ್ರೆ ಏನೈತಲ್ಲ ಇನ್ನಷ್ಟು ಭಯ ಜಾಸ್ತಿ ಆಗುತ್ತೆ. ಹಂಗಾಗಿ ಭಯ ಪಡಾಕೆ ಹೋಗಬಾರ್ದು ಅದಕ್ಕೂ ನೋಡ್ರಿ. ಈಗಿದ್ರೆ ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಂದ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರೆಯಕ್ಕೆ ಹೋಗಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. Thank you ರೀ.